ನಮಸ್ಕಾರ, ನಾನು Prajakiya Srinivas Belur. Welcome to Prajakiya news. ಸ್ನೇಹಿತರೆ, ಕರ್ನಾಟಕ ಭಾವೈಕ್ಯತೆಯ ನೆಲಬೀಡು. ಶರಣರು, ಸಂತರು, ಅಲ್ಲಮ ಪ್ರಭು ಅಂತವರು ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂತ ಹೇಳಿದಂತಹ ಅಲ್ಲಮ ಪ್ರಭು ಅಂತವರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮವನೆಂದೆನಿಸಯ್ಯ ಎಂದ ಕ್ರಾಂತಿಕಾರಿ ಜಗಜ್ಯೋತಿ ಬಸವೇಶ್ವರರು ಹುಟ್ಟಿದಂಥ ನಾಡು. ಇಲ್ಲಿ ಸಮಾನತೆಗಾಗಿ, ಸಮ ಸಮಾಜಕ್ಕಾಗಿ, ಭ್ರಾತೃತ್ವಕ್ಕಾಗಿ ಬಹಳಷ್ಟು ಜನ ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಬಹಳಷ್ಟು ಜನ ಮಹನೀಯರು ಇವತ್ತು ಶ್ರಮಿಸ್ತಾ ಇದ್ದಾರೆ. ರಾಷ್ಟ್ರಕವಿ ಕುವೆಂಪುರವರು ವಿಶ್ವ ಮಾನವ ಸಂದೇಶವನ್ನು ಸಾರಿದಂತಹ ಈ ಪುಣ್ಯಭೂಮಿಯಲ್ಲಿ ಇವತ್ತು ನಾವೆಲ್ಲ ಹುಟ್ಟಿದ್ದೀವಿ ಅನ್ನೋದೇ ಒಂದು ಪುಣ್ಯದ ವಿಚಾರ. ಎಸ್ಪೆಷಲಿ ಉತ್ತರ ಕರ್ನಾಟಕ ತೆರದಾಳ ಕ್ಷೇತ್ರದಲ್ಲಿ ಮೊನ್ನೆ ಅಲ್ಲಮ ಪ್ರಭುರವರ ಒಂದು ದೇವಾಲಯದ ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇತ್ತು. ಅಲ್ಲಿ ಎರಡು ವಿಶೇಷಗಳು ನಡೆದವು. ನಂಬರ್ 1, ಅಲ್ಲಮ ಪ್ರಭುವರ 11 ವಚನಗಳನ್ನ 21,000 ಭಕ್ತರು ಒಮ್ಮೆಗೆ ಪ್ರವಚನ ಮಾಡಿದಂತಹ ಒಂದು ಅದ್ಭುತ ಕ್ಷಣ. ಅದೇ ರೀತಿ ಅದೇ ಅಲ್ಲಮ ಪ್ರಭುವಿನ ಕಳಸ ಮಹೋತ್ಸವದ ಕಾರ್ಯಕ್ರಮದಲ್ಲೇ ಪ್ರವಚನದಲ್ಲಿ 21 ದಿನ ಪ್ರವಚನ ಕಾರ್ಯಕ್ರಮ ಇತ್ತು. ಅಲ್ಲಿಗೆ ಬಹಳಷ್ಟು ಮಹನೀಯರು ಬಂದರು, ರಾಜಕೀಯ ನಾಯಕರು ಬಂದಿದ್ರು. ಎಲ್ಲರೂ ಸಹಿತ ಅಲ್ಲಮ ಪ್ರಭುವಿನ ನಿಷ್ಠೂರವಾದಂತಹ ವಿಚಾರಗಳನ್ನು ತಿದ್ದುವಂತಹ, ಸಮಾಜದ ಅಂಕುಗೊಂಟಂಕುಗಳನ್ನು ತಿದ್ದುವಂತಹ ವಿಚಾರಧಾರೆಗಳನ್ನು ಮಾತಾಡಿದರು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತಂದ್ರು. ಬಹಳಷ್ಟು ವಿಚಾರಗಳನ್ನ ವಿನಿಮಯ ಮಾಡಿಕೊಂಡ್ರು. ಸ್ನೇಹಿತರೆ, ಅಂತ ಮಹನೀಯರ ದೇವಾಲಯದ ಕಲಶ ಮಹೋತ್ಸವದಲ್ಲಿ ಒಬ್ರು ರಾಜಕೀಯ ನಾಯಕರು ಬಂದಿದ್ರು. ಅವರು ಚಾಲ್ತಿಯಲ್ಲಿರದೆ ಮತೀಯ ಗಲಭೆಗಳನ್ನು ಸೃಷ್ಟಿಸಬೇಕು ಅಂತ, ಮತೀಯ ಸಂಘರ್ಷಗಳನ್ನು ಹುಟ್ಟು ಹಾಕಬೇಕು ಅಂತ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಕಂದಕಗಳನ್ನು ನಿರ್ಮಾಣ ಮಾಡಬೇಕು ಅಂತ, ಮನಸ್ಸು ಮನಸ್ಸುಗಳ ಮಧ್ಯೆ ಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಂತ, ಇಂಥ ಉತ್ತಮವಾದ ಕಾರ್ಯಕ್ರಮದಲ್ಲೂ ಸಹಿತ ಅವರ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಅವರು ವಕ್ಫ್ ಬಗ್ಗೆ ಮಾತಾಡಿದ್ರು. ಏನ್ ಮಾತಾಡಿದ್ರು ಅಂದ್ರೆ, ಸ್ನೇಹಿತರೆ, ಈಗ ತೆರದಾಳಲ್ಲಿ ಸಾವಿರಾರು ಎಕರೆನ ವರ್ಕ್ನವರು ತಗೊಂತಾ ಇದ್ದಾರೆ, ನಾವೆಲ್ಲ ಭಯಭೀತರಾಗ್ಬಿಟ್ಟಿದ್ದೀವಿ. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭು ಅವರು ಪ್ರವಚನ ಕೊಡ್ತಿದ್ದಂತಹ ಸ್ಥಳದಲ್ಲಿ ಇವತ್ತು ಮಾಂಸ ಕಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಕೋಮಿನ ವಿರುದ್ಧ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ತೆರದಾಳು ನಮ್ಮ ಕರ್ನಾಟಕ ಅಥವಾ ಉತ್ತರ ಕರ್ನಾಟಕ ಭಾಗ ಇದೆಯಲ್ಲ, ಸಾಮರಸ್ಯದ ನೆಲೆಬೀಡು, ಸರ್ವ ಜನಾಂಗದ ತೋಟ. ಅಲ್ಲಿದ್ದಂಥ ಎಲ್ಲ ಪ್ರಮುಖರು ಅದನ್ನ ಖಂಡತುಂಡವಾಗಿ ಖಂಡಿಸಿದ್ರು. ಹೇಗಿತ್ತಪ್ಪ ಅಂದ್ರೆ ಆ ಸೀಕ್ವೆನ್ಸು, ನಾನು ಹಿಂದೂ ಹುಲಿ, ಹಿಂದೂ ಚಿರತೆ, ಹಿಂದೂಗಳ ರಕ್ಷಣೆ ನನ್ನಿಂದ ಮಾತ್ರ ಸಾಧ್ಯ ಅಂತ ಭ್ರಮೆಯಲ್ಲಿದ್ದಂಥ ಯತ್ನಾಳ್ ಸಾಹೇಬ್ರಿಗೆ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ವೇದಿಕೆಯಿಂದ ಕೆಳಗಿಳಿದು ಹೋಗ್ತಾ ಇದ್ರೆ, ಹೋಗ್ರಿ ನಿಮ್ಮಂತವ್ರು ಬಹಳ ಜನ ನೋಡಿದೀವಿ ಅಂದ್ರು ಜನ. ಅದಕ್ಕೆ ಕಾರಣ ಬಹಳಷ್ಟಿದೆ. ತೇರದಾಳ ಅಲ್ಲಮ ಪ್ರಭು ಅವರ ದೇವಾಲಯಕ್ಕೆ ಎಲ್ಲ ಕೋಮಿನವರು, 51 ಕೋಮಿನವರು ಸಹಿತ ಹಣ ಕೊಟ್ಟು ಕಟ್ಸಿರೋಂಥ ದೇವಾಲಯ. ಹಾಗೂ ಅಲ್ಲಮ ಪ್ರಭು ಅಂತ ಶ್ರೇಷ್ಠ ವಚನಕಾರರು ಯಾರನ್ನೂ ಸಹಿತ ಬೇರೇನು ಅಂತ ನೋಡ್ಲೇ ಇಲ್ಲ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದಂತ ಅಲ್ಲಮ ಪ್ರಭು ದೇವಾಲಯದ ಉದ್ಘಾಟನಾ ಸಮಾರಂಭದಲ್ಲೇ ಇಂಥವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಮಾತಾಡಿದ್ದನ್ನ ನಾನು ಬಹಳ ಸಂತೋಷದಿಂದ ಸ್ವಾಗತಿಸ್ತೀನಿ. ಸ್ನೇಹಿತರೆ, ಇನ್ನು ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಜನ ಹಿಂದೂ ಫೈರ್ ಬ್ರ್ಯಾಂಡ್ಸ್ ಅಂತ ಇದ್ದಾರೆ. ಅವರು ಈಗ ಸ್ವಲ್ಪ ಸೆಕೆಂಡ್ ಸ್ಟೇಜಲ್ಲಿ ಇದ್ದಾರೆ. ಬಹಳ ಬಹಳ ವಿಜೃಂಭಣೆಯಿಂದ ಮೆರಿತಾ ಇದ್ರು.
Pratap Simha ಬಿಜೆಪಿನಲ್ಲಿ ಟಿಕೆಟ್ ಕೊಡಲಿಲ್ಲ. ಸಿಟಿ ರವಿ ಹೋದ್ ಸರಿ MLA ಸೋತ್ರು, ಆದರೆ MLC ಆಗಿದ್ದಾರೆ. ಇನ್ನ ಈಶ್ವರಪ್ಪನವರು ಹಿಂದೂ ಮುಸ್ಲಿಂ ಗಲಾಟೆ ಹುಟ್ಟಾಕ್ಸೋದಕ್ಕೆ ಅಂತಲೇ ಹುಟ್ಟಿರೋ ಅಂತಾರು, ಅವರಿಗೆ ಪಾಪ ಟಿಕೆಟೇ ಕೊಡಲಿಲ್ಲ. ಇನ್ನೊಬ್ರು MP ಇದ್ದಾರೆ, ಚೈಲ್ಡಿಶ್ ಚೈಲ್ಡಿಶ್ ಹಂಗೆ ಆಡ್ತಾರೆ. ಅವರು ರೈತ ಯಾರು ಆತ್ಮಹತ್ಯೆ ಮಾಡಕ್ಕೆ ಸತ್ತೋದ್ರೆ ಅದಕ್ಕೆ ಕಾರಣ ಇನ್ನೊಂದು ಕೋಮಿನವರು ಅಂತ ಇವತ್ತು FIR ಆಗಿದೆ ಅವ್ರ ಮೇಲೆ. ಸ್ನೇಹಿತರೆ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿಯಪ್ಪ ಅಂದ್ರೆ, ನೋಡಿ, ನಾವು ಬಸವಣ್ಣನ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ್ದೀವಿ. ನಾವೆಲ್ಲರೂ ಅಣ್ಣ ತಮ್ಮಗಳಂಗಿರ್ಬೇಕು. ಸಮಸ್ಯೆಗಳು 101 ಇದೆ, ಆದರೆ ಅದ್ರ ಮಧ್ಯೆ ಮತೀಯ ಗಲಭೆಗಳನ್ನ, ಮತೀಯ ಸಂಘರ್ಷಗಳನ್ನ, ಧರ್ಮ ಧರ್ಮದ ಮಧ್ಯೆ ಗೋಡೆ ಕಟ್ಟೋದನ್ನ ನಿಲ್ಲಿಸಿ ನಾವೆಲ್ಲ ಒಂದು ಅಂತ ಹೇಳಿ. ಯಾರೋ ಒಂದು ಹುಳ ಮಾತಾಡುತ್ತೆ ಅಂತ ಅಥವಾ ಏನೋ ಒಂದು ಕೆಟ್ಟ ಮನಸ್ಥಿತಿಯ ಜನ ಮಾತಾಡ್ತಾರೆ ಅಂತ ನಮ್ಮ ನಮ್ಮ ಮಧ್ಯೆ ವಿಶ್ವಾಸವನ್ನು ಮೂಡಿಸುವಂತ ಕೆಲಸ ಮಾಡೋದು ಬಿಟ್ಟು ನಮ್ಮ ನಮ್ಮ ಮಧ್ಯೆ, ಮನಸ್ಸು ಮನಸ್ಸುಗಳ ಮಧ್ಯೆ ಛಿದ್ರವನ್ನು ಮಾಡ್ತಾ ಇದ್ದೀರಾ. ಇದು ಶಿವಶರಣರು ನಿಮಗೆ ಸರಿಯಾದ ಬುದ್ಧಿ ಕಲಿಸಿದ್ದಾರೆ. ಶಿವಶರಣರು ಬಸವಣ್ಣನ ಸಮಾನತೆ ಇದೆಯಲ್ಲ, ಆ ಶರಣರು ನಿಮಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ ತೆರದಾಳ್ನಲ್ಲಿ. ಅದು ಮತ್ತೆ ಮತ್ತೆ ರಾಜ್ಯದ ಎಲ್ಲ ಭಾಗದಲ್ಲೂ ಸಹಿತ ರಿಪೀಟ್ ಆಗುತ್ತೆ. ಇನ್ನ ನಾನೆಲ್ಲ ಬರೀ ಮತೀಯ ವಿಚಾರಗಳನ್ನು ಮಾತನಾಡುವ ಎಲ್ಲರಿಗೂ ಸಹಿತ ಮಾತು ಹೇಳ್ತಾ ಇದ್ದೀನಿ. ಮುಂದೆ ನಿಮಗೆ ತೆರದಾಳಲ್ಲಿ ಹಿಂದೂ ಹುಲಿ ಅಂತ ಹೇಳ್ತಿದ್ರಲ್ಲ ಯತ್ನಾಳ್ಗಾದ ಸ್ಥಿತಿನೇ ಮುಂದೆ ಎಲ್ಲರಿಗೂ ಆಗ್ತದೆ. ಆದ್ದರಿಂದ ಎಲ್ಲರೊಟ್ಟಿಗೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಶರಣರ ನಾಡಿದು, ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಅಂತ ನಾಡಿರುವುದು ಇದು. ಸ್ನೇಹಿತರೆ, ನನ್ನ ಒಂದು ಪುಟ್ಟ ಆಸೆ ಏನಪ್ಪಾ ಅಂತಂದ್ರೆ, ಬಸವ ಧರ್ಮ ಸಮಾನತೆಯ ಧರ್ಮ, ಹಿಂದೂಸ್ತಾನದ ಧರ್ಮ ಆಗಬೇಕು. ಹಾಗೂ ಸಂವಿಧಾನನೇ ನಮಗೆ ಧರ್ಮ ಗ್ರಂಥ ಆಗಬೇಕು.
ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಬಹಳ ಇಷ್ಟ ಆಗಿರುತ್ತೆ. ಅದಕ್ಕಾಗಿ ಒಂದು ಲೈಕ್ ಕೊಡಿ. ಹಾಗೂ ನಮ್ಮ ಮತ್ತು ನಿಮ್ಮ ಉತ್ತಮ ವಿಚಾರಗಳ ವಿನಿಮಯಕ್ಕಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. 100% ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೂ ನೇರ ನಿಷ್ಠೂರವಾದ ವಿಚಾರಗಳನ್ನು ನಿಮ್ಮ ಸ್ನೇಹಿತರಿಗೂ ಸಹಿತ ತಿಳಿಸಿ. ನನ್ನ ಉದ್ದೇಶನೇ ಅದು, ನೇರ ನಿಷ್ಠೂರ ಪ್ರಾಮಾಣಿಕವಾದ ರಿಪೋರ್ಟ್ಗಳನ್ನು ಮಾಡಬೇಕು ಅಂತ. ನಿಮ್ಮ ಸಹಕಾರ ಇರಲಿ. ನಾನು Prajakiya Srinivas Belur. Thank you very much. ಶರಣು ಶರಣಾರ್ಥಿ.